ಒನ್ ಜೀರೋ ಹೇಳು.
ಸ್ಥಳೀಯ ಸಂಸ್ಥೆಗಳಲ್ಲಿ, ಅಂದರೆ ಪಟ್ಟಣ ವ್ಯಾಪ್ತಿಯಲ್ಲಿ, ಪಟ್ಟಣ ಪಂಚಾಯತ್ ಇರ್ಬೋದು, ಪುರಸಭೆ ಇರ್ಬೋದು, ನಗರಸಭೆ ಇರ್ಬೋದು, ಅದಕ್ಕೂ ಮೇಲ್ಪಟ್ಟಂತಹ ವ್ಯಾಪ್ತಿಯಲ್ಲಿ
ಹಾಂ, ಹೇಳಿ ಹೇಳಿ. ಕಳಿಸಿದ್ದೀನಿ ವಾಟ್ಸಪ್ ಮಾಡಿ. ಇದು ಫೋನ್ಪೇ ಮಾಡಿ.
ಇರ್ತಕ್ಕಂಥ ಅನಧಿಕೃತ ಕಟ್ಟಡಗಳನ್ನು, ಮಾಲೀಕೀಯ ಜಾಗದಲ್ಲಿರ್ತಕ್ಕಂಥ ಅನಧಿಕೃತ ಕಟ್ಟಡಗಳನ್ನು
ಐದು ಐದುನೂರ ಇಪ್ಪತ್ತು. ಅಲ್ಲ, ಒಂದು ಕೆಲಸ ಮಾಡಿರಿ, ನನ್ನ ಅಕೌಂಟಿಗೆ ಒಂದು ರೂಪಾಯಿ ಕಳಿಸ್ರಿ, ಯಾವಾಗ ಬ್ಯಾಲೆನ್ಸ್ ಗೊತ್ತಾಗುತ್ತೆ. ಒಂದು ರೂಪಾಯಿ ಕಳಿಸಿ.
ಬ ಖಾತೆ ಮಾಡುವ ಮುಖಾಂತರ ಅಥವಾ ಬಿ ಖಾತೆಯನ್ನು ಮಾಡುವ ಮುಖಾಂತರ ಸಕ್ರಮಗೊಳಿಸಲಿಕ್ಕೊಂದು ಪ್ರಯತ್ನವನ್ನು ಮಾಡಿದೆ.
ಕಳಿಸಿದ್ದೀನಿ, ಐದು ರೂಪಾಯಿ ಕಳಿಸಿ. ಐದು ಸಾವಿರ ಕಳಿಸಿ.
ಇದನ್ನು ನಾವು ಪ್ರಥಮವಾಗಿ ಸರ್ಕಾರದ ಈ ಒಂದು ಕಾರ್ಯವನ್ನು ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಬಹುತೇಕವಾಗಿ ಪಟ್ಟಣ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜನ ಮನೆಯನ್ನು ಒಂದು ಉಳಿಲಿಕ್ಕೊಂದು ಮನೆ ಬೇಕು, ಆ ಮನೆಯನ್ನು ನಾವು ಕಟ್ಕೊಂಡು ಉಳಿಬೇಕು ಅನ್ನೋದಿದ್ರೆ ಸ್ಥಳೀಯ ಸಂಸ್ಥೆಗಳ ಅನುಮತಿಯನ್ನು ಪಡಿಬೇಕಾಗತ್ತೆ. ಅನುಮತಿಯನ್ನು ಪಡಿಬೇಕಾದಂಥ ಸಂದರ್ಭದಲ್ಲಿ ಆ ಜಾಗ ಭೂ ಪರಿವರ್ತನೆ ಆಗಬೇಕು, ಅದು ಲೇಔಟ್ ಆಗಬೇಕು, ಆ ನಂತರ ಬಿಲ್ಡಿಂಗಿಂದು ಆನ್ಲೈನ್ನಲ್ಲಿ ಪರ್ಮಿಷನ್ ತಗೋಬೇಕು. ಇವೆ ಇವೆಲ್ಲ ಕಾರಣದಿಂದ ಎಷ್ಟೋ ಜನ ಪರ್ಮಿಷನ್ ತಗೊಳ್ಳಿಕ್ಕೆ ಆಗದೇನೆ ಹಾಗೇನೆ ಕಟ್ಟಡವನ್ನು ಕಟ್ಕೊಂಡು ಉಳಿದು ಬಿಟ್ಟಿದ್ದಾರೆ. ಸ್ಥಳೀಯ ಸಂಸ್ಥೆಯವರು ಅವರಿಗೆ ಬೀದಿ ದೀಪದ ಲೈಟು ಹಾಕಬೇಕು, ರಸ್ತೆ ಸ್ವಚ್ಛತೆಯನ್ನು ಕೊಡಿಸ್ಬೇಕು, ಜೊತೆಗೆ ಕುಡಿಯ ನೀರಿನ ಸೌಲಭ್ಯವನ್ನು ಕೊಡಬೇಕು. ಇವೆಲ್ಲವನ್ನು ಉಚಿತವಾಗಿ ನಾವು ಕೊಡ್ತೇವೆ. ಅವ್ರು ಯಾವ ಕಾರಣಕ್ಕೂ ಟ್ಯಾಕ್ಸ್ ಕೊಡ್ತಾ ಇರಲಿಲ್ಲ. ಇವೆಲ್ಲವನ್ನು ಮನಗಂಡು ಕರ್ನಾಟಕ ರಾಜ್ಯ ಸರ್ಕಾರ ವ್ಯಾಪ್ತಿಯಲ್ಲಿ ಈ ಒಂದು ಬ ಖಾತೆಯ ಒಂದು ಯೋಚನೆ ಯೋಚನೆಯನ್ನು ಮಾಡಿ ಅದನ್ನ ಮೇ ಹತ್ತನೇ ತಾರೀಕಿನವರೆಗೆ, ಬಹುತೇಕ ಅದು ಫೆಬ್ರವರಿ.